ಮೊದಲನೇದಾಗಿ ಪಾಪಗಳು ಅಳಿಸಲ್ಪಡಬೇಕಾದರೆ ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ಎರಡನೆಯದಾಗಿ ಪರಲೋಕದಲ್ಲಿ ಸಂತೋಷವಾಗುವುದಕ್ಕಾಗಿ ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ಮೂರನೇದಾಗಿ ನಾವು ನೋಡ್ತಾ ಇದ್ದೀವಿ ಈ ಸಮಯದಲ್ಲಿ, ನಾವು ಲೂಕನ್ ಬರೆದ ಸುವಾರ್ತೆ 13ನೇ ಅಧ್ಯಾಯ 3ನೇ ವಚನದಲ್ಲಿ ಈ ರೀತಿಯಾಗಿರುತ್ತೆ. ಒಂದ್ಸಾರಿ ನಾವು ನೋಡೋಣ, ಲೂಕನ್ ಬರೆದ ಸುವಾರ್ತೆ 13ನೇ ಅಧ್ಯಾಯ 3ನೇ ವಚನ. ಹಾಗೆ ಭಾವಿಸಕೂಡದೆಂದು ನಿಮಗೆ ಹೇಳುತ್ತೇನೆ, ದೇವರ ಕಡೆಗೆ ತಿರುಗಿಕೊಳ್ಳದಿದ್ದರೆ ನೀವೆಲ್ಲರೂ ಹಾಗೆಯೇ ಹಾಳಾಗಿ ಹೋಗುವಿರಿ. ಇಲ್ಲವೇ ಸಿಲೋವಾಮಿನಲ್ಲಿ ಬುರುಜು ಬಿದ್ದು ಸತ್ತ 18 ಮಂದಿಯು ಯೆರೂಸಲೇಮಿನಲ್ಲಿ ವಾಸವಾಗಿರುವ ಎಲ್ಲಾ ಮನುಷ್ಯರಿಗಿಂತಲೂ ಅಪರಾಧಿಗಳೆಂದು ಭಾವಿಸುತ್ತೀರೋ? ಹಾಗಲ್ಲವೆಂದು ನಿಮಗೆ ಹೇಳುತ್ತೇನೆ. ದೇವರ ಕಡೆಗೆ ತಿರುಗಿಕೊಳ್ಳದಿದ್ದರೆ ನೀವೆಲ್ಲರೂ ಅವರಂತೆ ಹಾಳಾಗಿ ಹೋಗುವಿರಿ ಎಂದು ಹೇಳಿದನು ಎಂಬುದಾಗಿ. ಹಲ್ಲೆಲೂಯಾ. ಪ್ರೈಸ್. ನಾವು ಮಾತಾಡ್ಕೊಳ್ತಾ ಇರ್ತೀವಿ, ಸಣ್ಣ ವಯಸ್ಸಿಗೆ ಒಂದು ವೇಳೆ ಏನಾದರೂ ಆಕ್ಸಿಡೆಂಟ್ ಆಗಿ, ಏನೋ ಒಂದು ಕಾರ್ಯಗಳಾಗಿ, ಚಿಕ್ಕ ಏನೋ ಒಂದು ಸಮಸ್ಯೆಗಳಾಗಿ ಸತ್ತೋದಂಥ ಸಮಯದಲ್ಲಿ ಏನು ತಪ್ಪು ಮಾಡಿದ್ರು, ಏನು ಪಾಪ ಮಾಡಿದ್ರು, ಏನಾಗ್ಬಿಟ್ರು ಅವರು, ನಾಶವಾಗಿಬಿಟ್ರಪ್ಪ ಅಂತೇಳಿ. ಹಲ್ಲೆಲೂಯಾ. ಪ್ರೈಸ್. ಅಂತಹ ಒಂದು ಘಟನೆ ಎಲ್ಲಿ ನಡೀತಾ ಇದೆ ರೀ? ಇಲ್ಲಿ ಯೇಸು ಸ್ವಾಮಿ ಇರುವಂಥ ಒಂದು ಸಮಯದಲ್ಲಿ, ಕಾಲದಲ್ಲಿ, ಆ ಒಂದು ಗಲಿಲಾಯದ ಒಂದು ಸಮೀಪದಲ್ಲಿ ಪಿಲಾತನು ಏನು ಮಾಡ್ತಾ ಇದ್ದಾನೆ? ಬಲಿಗಳನ್ನು ಕೊಡಬೇಕಾದರೆ ಮನುಷ್ಯರ ರಕ್ತವನ್ನು ಕೂಡ ಸೇರಿಸಿ ಬಲಿಯನ್ನು ಕೊಟ್ಟಂಥ ಸಮಯದಲ್ಲಿ ಅದರ ಕುರಿತಾಗಿ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ಕೇಳ್ತಾ ಇದ್ದಾರೆ. ಹಲ್ಲೆಲೂಯ. ಕೇಳಿದಂಥ ಸಮಯದಲ್ಲಿ ಸ್ವಾಮಿ ಹೇಳ್ತಾ ಇದ್ದಾರೆ, ಹಲ್ಲೆಲೂಯ, ಅವರು ನಾಶವಾಗಿಬಿಟ್ರು, ಏನು ತಪ್ಪು ಮಾಡಿದ್ರು, ಏನು ಪಾಪ ಮಾಡಿದ್ರು ಎಂಬುದಾಗಿ ಅವರು ಭಾವಿಸಿ ಕೇಳಿದಂಥ ಸಮಯದಲ್ಲಿ ಆ ವಚನ ಉತ್ತರ, ಅದೇ ಸಮಯದಲ್ಲಿ ಕೆಲವರು ಆತನ ಹತ್ತಿರದಲ್ಲಿದ್ದು ಪಿಲಾತನು ಗಲಿಲಾಯದವರ ರಕ್ತವನ್ನ ಅವರು ಕೊಟ್ಟ ಬಲಿಗಳ ಸಂಗಡ ಬೆರೆಸಿದನೆಂದು ಆತನಿಗೆ ತಿಳಿಸಿದರು. ಅದಕ್ಕೆ ಆತನು ಅವರಿಗೆ, ಆ ಗಲಿಲಾಯದವರು ಅಂಥ ಕೊಲೆಯನ್ನು ಅನುಭವಿಸಿದ್ದರಿಂದ ಅವರನ್ನು ಎಲ್ಲಾ ಗಲಿಲಾಯದವರಿಗಿಂತ ಪಾಪಿಷ್ಠರೆಂದು ಭಾವಿಸುತ್ತೀರೋ? ಹಲ್ಲೆಲೂಯ. ಇವರು ತೆಗೆದುಕೊಂಡು ಬಲಿಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ, ಕುರಿಗಳನ್ನು ಟಗರುಗಳನ್ನು ಏನೋ ತೆಗೆದುಕೊಂಡು ಹೋಗಿದ್ದಾರೆ. ಆ ಕುರಿ ಟಗರುಗಳ ಜೊತೆಗೆ ಇವರ ರಕ್ತವನ್ನು ಬೆರೆಸಿ ಏನ್ ಮಾಡಿದಂತ ಆತ ಬಲಿ ಕೊಟ್ಟನಂತ ಪ್ರಿಯರೇ. ಹಲ್ಲೆಲೂಯ. ಈ ಸುದ್ದಿ ಆ ಸಮಯದಲ್ಲಿ ದೊಡ್ಡದಾಗಿರ್ತಕ್ಕಂಥ ಸಂಚಲನ ಮೂಡಿಸಿದಂಥ ಸಮಯದಲ್ಲಿ ಅನೇಕರು ಬಂದು ಸ್ವಾಮಿ ಬಳಿಯಲ್ಲಿ ಕೆಲವರು ಏನ್ ಮಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಕೇಳಿದಾಗ ಸ್ವಾಮಿ ಹೇಳ್ತಾ ಇದ್ದಾರೆ, ನೀವು ಕೂಡ ಅದರಂತೆ ನಾಶವಾಗಿ ಹೋಗ್ತೀರಿ. ಯಾವಾಗ? ಒಂದು ವೇಳೆ ದೇವರ ಕಡೆಗೆ ನೀವು ಪಶ್ಚಾತ್ತಾಪ ಪಟ್ಟು ತಿರುಗಿಕೊಳ್ಳದೆ ಹೋದರೆ. ಹಲ್ಲೆಲೂಯ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಮೂರನೇದಾಗಿ ಯಾಕೆ ನಮಗೆ ಬದಲಾವಣೆ ಮನಸ್ಸು, ಯಾಕೆ ನಮಗೆ ಪಶ್ಚಾತ್ತಾಪ, ಯಾಕೆ ನಾವು ದೇವರ ಕಡೆಗೆ ತಿರುಗಿಕೊಳ್ಳಬೇಕಂತಂದ್ರೆ, ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ ಏನಂತೇಳಿ, ನಾಶನದಿಂದ ನಾವು ತಪ್ಪಿಸಿಕೊಳ್ಳುವುದಕ್ಕಾಗಿ. ಹಲ್ಲೆಲೂಯ. ನಾಶನ ಎನ್ನುವಂಥದ್ದು ಬರ್ಲಿಕ್ಕಿದೆ. ಅದಕ್ಕಾಗಿ ಅದರಿಂದ ನಾವು ತಪ್ಪಿಸಿಕೊಳ್ಳಬೇಕಾದ್ರೆ ನಾವು ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳುವಂಥದ್ದು ಎಷ್ಟು ಅವಶ್ಯಕ ಪ್ರಿಯರೇ. ಹಲ್ಲೆಲೂಯ. ನಾಶನ ಯಾವೊಂದು ಸ್ಥಿತಿಯಲ್ಲಿ, ಯಾವೊಂದು ರೂಪದಲ್ಲಿ, ಯಾವೊಂದು ನಿರ್ಧಾರದಲ್ಲಿ, ಯಾವೊಂದು ಸಂಗತಿಯಲ್ಲಿ ಸಂಭವಿಸುತ್ತೋ ಮನುಷ್ಯನಿಗೆ ಗೊತ್ತಿಲ್ಲ. ಮನುಷ್ಯನಿಗೆ ಏನಾಗುತ್ತೋ ಎನ್ನುವಂಥ ತಿಳಿಯಲಾರದಂಥ ಒಂದು ಸಂದಿಗ್ಧ ಪರಿಸ್ಥಿತಿಗಳು ಅಂದುಕೊಂಡಿರ್ತಾನೆ ಮನುಷ್ಯ. ಏನೆಲ್ಲ ಮಾಡಬೇಕು, ಏನೆಲ್ಲ ಕಾರ್ಯಗಳನ್ನು, ಯೋಜನೆಗಳನ್ನು ರೂಪಿಸಿಕೊಂಡಿರ್ತಾನೆ. ಆದರೆ ಆ ಯೋಜನೆಗಳು ಎಲ್ಲವೂ ಕೂಡ ಬುಕ್ಕಲ್ಲಿ ಬರೆದಿರುವಂಥದ್ದು ಹಂಗೆ ಇರುತ್ತೆ. ಆದರೆ ಮನುಷ್ಯನೇ ಇರೋದಿಲ್ಲ ಪ್ರಿಯರೇ, ಅವನ ಪ್ರಾಣವೇ ಇರೋದಿಲ್ಲ. ಅಂತಹ ಒಂದು ಗಳಿಗೆಯಲ್ಲಿ ನಾವು ವಾಸ ಮಾಡ್ತಾ ಇದ್ದೇವೆ, ಜೀವಿಸ್ತಾ ಇದ್ದೇವೆ ಪ್ರಿಯರೇ. ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ನಾಶನದಿಂದ ನೀನು ತಪ್ಪಿಸಿಕೊಳ್ಳಬೇಕಾಗಿದೆ, ದೇವರ ಕಡೆಗೆ ನೀನು ತಿರುಗಿಕೊಳ್ಳಬೇಕಾಗಿದೆ. ದೇವರ ಕಡೆಗೆ ತಿರುಗಿಕೊಳ್ಳಲಾರದೆ ಹೋದರೆ ನಾಶನ ಎನ್ನುವಂಥದ್ದು ಖಂಡಿತವಾಗಿ ಮನುಷ್ಯನಿಗೆ ಬರಲಿಕ್ಕಿದೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಸ್ಪಷ್ಟವಾಗಿ ಸತ್ಯವೇದ ಲೇಖನ ಪಡಿಸ್ತಾ ಇದೆ ಏನಂತ ಹೇಳಿ ಅಂತಂದ್ರೆ, ನಾಶನ, ಆ ಒಂದು ನಾಶನದಿಂದ ನಾವು ತಪ್ಪಿಸಿಕೊಳ್ಳಬೇಕಾಗಿದೆ. ನಾಶನ ಅಂದ್ರೆ ಎಲ್ಲಿಗೆ ನಡೆಸುವಂಥದ್ದಾಗಿದೆ ಪ್ರಿಯರೇ? ಅದು ಸಂಪೂರ್ಣವಾಗಿ ಎಲ್ಲಿಗೆ ನಡೆಸುವಂಥದ್ದಾಗಿದೆ? ಪಾತಾಳಕ್ಕೆ ನಡೆಸುವಂಥದ್ದಾಗಿದೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಸ್ಪಷ್ಟವಾಗಿ. ಆ ವಚನ ಓದ್ತೀರಿ ನಾನು ಸಾರಿ, ಮೂರನೇ ವಚನ ಓದ್ರಿ.
ಹಾಗೆ ಭಾವಿಸಕೂಡದೆಂದು
ಹಾಗೆ ಭಾವಿಸಕೂಡದೆಂದು ನಿಮಗೆ ಹೇಳುತ್ತೇನೆ, ದೇವರ ಕಡೆಗೆ ತಿರುಗಿಕೊಳ್ಳದಿದ್ದರೆ ನೀವೆಲ್ಲರೂ ಹಾಗೆ ಹಾಳಾಗಿ ಹೋಗುವಿರಿ.
ಕಡೆಗೆ ತಿರುಗಿಕೊಳ್ಳ ಹಾಗೆ ಹಾಳಾಗಿ
ಇಲ್ಲವೇ
ಸಿಲೋವಾಮಿನಲ್ಲಿ
ಸಿಲೋವಾಮಿನಲ್ಲಿ
ಬುರುಜು ಬಿದ್ದ ಸತ್ತ 18 ಮಂದಿ ಯೆರೂಸಲೇಮಿನಲ್ಲಿ ವಾಸ ಆಗಿರುವ ಎಲ್ಲ ಮನುಷ್ಯರಿಗಿಂತಲೂ ಅಪರಾಧಿಗಳೆಂದು ಭಾವಿಸುತ್ತೀರೋ? ಹಾಗೆಲ್ಲವೆಂದು ನಿಮಗೆ ಹೇಳುತ್ತೇನೆ. ದೇವರ ಕಡೆಗೆ ತಿರುಗಿಕೊಳ್ಳದಿದ್ದರೆ ನೀವೆಲ್ಲರೂ ಅವರಂತೆ ಹಾಳಾಗಿ ಹೋಗುವಿರಿ ಎಂದು ಹೇಳಿದನು.
Hallelujah, price. ಅದಕ್ಕಾಗಿ ಪ್ರಿಯರೇ, ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ ಸ್ಪಷ್ಟವಾಗಿ, ದೇವರ ಕಡೆಗೆ ನಾವು ತಿರುಗಿಕೊಳ್ಳುವಂಥದ್ದು ಅವಶ್ಯಕ. Hallelujah, price. ಅಲ್ಲಿರ್ತಕ್ಕಂಥ ಜನರು ಆ ಒಂದು ಘಟನೆಯನ್ನು ನೋಡಿ ಕೇಳಿದಾಗ ಯೇಸು ಸ್ವಾಮಿ ಅವ್ರಿಗೆ ಗೊತ್ತಿರ್ಲಾರಂತ ಇನ್ನೊಂದು ಘಟನೆಯನ್ನು ಕೂಡ ಆತನ ಏನು ಮಾಡ್ತಾ ಇದ್ದಾನೆ, ತಿಳಿಸ್ತಾ ಇದ್ದಾನೆ ಪ್ರಿಯರೇ. 18 ಜನ ಕೂಡ ಸತ್ತು ಹೋದ್ರಲ್ಲ, ಅವರ ಕುರಿತಾಗಿ ಕೂಡ ನೀವು ಆ ರೀತಿಯಾಗಿ ಆಲೋಚಿಸ್ತಾ ಇದ್ದೀರಿ. ಆ ರೀತಿಯಾಗಿ ನೀವು ಆಲೋಚಿಸುವಂಥದ್ದು ಬೇಡ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ನಾವು ಕೆಲವೊಂದು ಪರಿಸ್ಥಿತಿಗಳ ಮೂಲಕವಾಗಿ ಹೋಗುವಾಗ ಖಂಡಿತವಾಗಿಯೂ ಕೂಡ ದೇವರು, ಆ ಒಂದು ದೇವರನ್ನು ನಂಬಿದಂಥ ಮಕ್ಕಳಾದಂಥ ನಮಗೆ ಶೋಧನೆಗಳು, ಪರೀಕ್ಷೆಗಳು ಬರುವಾಗ ಅವುಗಳು ನಾಶನದ ಕಡೆಗೆ ನಡೆಸುವಂಥದ್ದಲ್ಲ. ಹಲ್ಲೆಲೂಯಾ. ಆ ಶೋಧನೆ ಪರೀಕ್ಷೆಗಳು ನಮ್ಮನ್ನು ಏನು ಮಾಡ್ತಾವ್ರಿ? ನಮ್ಮನ್ನು ಇನ್ನೂ ಪ್ಯೂರಿಫೈ ಮಾಡ್ತವೆ, ಇನ್ನೂ ನಮ್ಮನ್ನು ಏನು ಮಾಡ್ತವೆ? ಪರಿಶುದ್ಧಗೊಳಿಸಿ ದೇವರ ಸನ್ನಿಧಾನದಲ್ಲಿ, ಸಮಕ್ಷಮದಲ್ಲಿ ಇನ್ನೂ ಬಲವಾಗಿ ನಿಂತುಕೊಳ್ಳುವುದಕ್ಕೆ ನಮ್ಮನ್ನು ಏನು ಮಾಡ್ತವೆ? ಅಣಿಗೊಳಿಸ್ತವೆ ಪ್ರಿಯರೇ. ಆದರೆ ನಾವು ಇಲ್ಲಿ ನೋಡ್ತಾ ಇದ್ದೇವೆ, ದೇವರನ್ನು ನಂಬಲಾರದಂಥ ಸ್ಥಿತಿಯಲ್ಲಿ ಜನರು ಅವರು ದೊಡ್ಡ ವಿಪತ್ತುಗಳು ಸಂಭವಿಸುವಂಥ ಸಮಯದಲ್ಲಿ ಅವರು ಅಂದುಕೊಳ್ತಾ ಇರ್ತಾರೆ ಏನಂತೇಳಿ, ಅವರಿಗಿಂತಲೂ ನಾವು ಒಂದು ವೇಳೆ ಹೀನ ಸ್ಥಿತಿಯಲ್ಲಿ ಇದ್ದೀವೇನೋ ಅಂತೇಳಿ ಅವ್ರು ಏನು ಮಾಡ್ತಾ ಇರ್ತಾರೆ, ಭಾವಿಸುವಂಥವರಾಗಿರ್ತಾರೆ ಪ್ರಿಯರೇ. Hallelujah, price. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ನಾವು ಯಾಕೆ ಪಶ್ಚಾತ್ತಾಪ ಪಡಬೇಕು, ಯಾಕೆ ದೇವರ ಕಡೆಗೆ ತಿರುಗಿಕೊಳ್ಳಬೇಕಂತಂದ್ರೆ, ಮೊದಲನೇದಾಗಿ ನಾವು ನೋಡಿದಂಥವರಾಗಿದ್ದೇವೆ ಪ್ರಿಯರೇ. ಯಾವ ಒಂದು ಕಾರಣಕ್ಕಾಗಿ ನಾವು ಪಶ್ಚಾತ್ತಾಪ ಪಡುವಂಥವರಾಗಬೇಕು? ನಮ್ಮ ಪಾಪಗಳು ಅಳಿಸಲ್ಪಡುವುದಕ್ಕಾಗಿ, ದೇವರ ಒಂದು ಪರಲೋಕದಲ್ಲಿ ಸಂತೋಷ ಉಂಟಾಗುವುದಕ್ಕಾಗಿ. ಮೂರನೇದಾಗಿ ನಾವು ನೋಡ್ತಾ ಇದ್ದೇವೆ, ನಾಶನದಿಂದ ನಾವು ತಪ್ಪಿಸಿಕೊಳ್ಳಬೇಕಾದ್ರೆ ನಾವು ಪಶ್ಚಾತ್ತಾಪಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕಾಗಿದೆ. ಅದಕ್ಕಾಗಿ ದೇವರು ಎಚ್ಚರಿಸ್ತಾನೆ. ಲೋಟನನ್ನು ದೇವರು ಏನು ಮಾಡಿದ? ಎಚ್ಚರಿಸಿದ. Hallelujah, praise lord. ದೇವರ ಲೋಟನನ್ನು ಎಚ್ಚರಿಸಿದಾಗ ಲೋಟನ್ನು ಸುನಿ ಏನಂತ ಹೇಳ್ತಾ ಇದ್ದೇವೆ, ಆ ಜನರ ಮಧ್ಯದಲ್ಲಿ ಇದ್ದಾಗಲೂ ಕೂಡ ಅವರು ಮಾಡುವಂಥ ಕೆಟ್ಟ ಕೆಟ್ಟ ಕಾರ್ಯಗಳ ವಿಷಯವಾಗಿ ಕರಕರೆಗೊಂಡನು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಬಹಳ ವ್ಯಸನಗೊಂಡನು, ಬಹಳ ದುಃಖಕ್ರಾಂತನಾದನು. ಅಯ್ಯೋ, ಎಂತಹ ಒಂದು ಸ್ಥಳದ ಕಡೆಗೆ ನಾನು ಬಂದು ಬಿಟ್ನೆಲ್ಲ ಅಂತೇಳಿ. ಹಲ್ಲೆಲೂಯಾ. ಪೇತ್ರನ ಅದರ ಕುರಿತಾಗಿ ನಾವು ಹೇಳುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ, ನೀತಿವಂತನಾಗಿರ್ತಕ್ಕಂಥ ಲೋಟ ಅಂತೇಳಿ. ಹಲ್ಲೆಲೂಯಾ, ಪ್ರೇಸ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ನೋಹನಿಗೂ ಕೂಡ ದೇವರು ಏನು ಮಾಡಿದ? ಮುಂದೆ ಆಗುವಂಥ ನಾಶನವನ್ನು ಆತನು ತಿಳಿಸಿದ. ಹಲ್ಲೆಲೂಯಾ. ಲೋಟನಿಗೂ ಕೂಡ ನಾಶನದ ಕುರಿತಾಗಿ ತಿಳಿಸಿದ. ಅದಕ್ಕಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಸ್ಪಷ್ಟವಾಗಿ, ನಾಶನ ಎನ್ನುವಂಥದ್ದು ಬರಲಿಕ್ಕಿದೆ, ಈ ಲೋಕ ನಾಶನವಾಗಲಿಕ್ಕಿದೆ. ಈ ನಾಶನದಿಂದ ನಾವು ತಪ್ಪಿಸಿಕೊಳ್ಳಬೇಕಾದರೆ ಭಯಂಕರವಾಗಿರ್ತಕ್ಕಂಥ ಪಾತಾಳದ ವೇದನೆಗಳಿಂದ, ಆ ಒಂದು ಭಯಂಕರವಾಗಿರ್ತಕ್ಕಂಥ ಕತ್ತಲೆ ಕೋಣೆ, ಹಲ್ಲು ಕಟಕಟನೆ ಕಡಿಯುವ ಹುಳ ಸಾಯುವುದಿಲ್ಲ, ಸುಡುವ ಅಗ್ನಿ ಆರುವುದಿಲ್ಲ ಎಂಬುದಾಗಿ ಯಾವುದರ ಕುರಿತಾಗಿ ವರ್ಣನೆ ಮಾಡಲ್ಪಟ್ಟಿದೆಯೋ, ಭಯಂಕರವಾದಂಥ ಯಾತನೆ ಸ್ಥಳ ಎಂಬುದಾಗಿ ಯಾವುದನ್ನು ಕರಿತಾ ಇದ್ದಾರೋ, ಆ ಒಂದು ನಾಶನದ ಸ್ಥಿತಿಯಿಂದ ನಾವು ತಪ್ಪಿಸಿಕೊಳ್ಳಬೇಕಾದ್ರೆ ಖಂಡಿತವಾಗಿ ನಾವು ಏನು ಮಾಡ್ಬೇಕ್ರಿ? ದೇವರ ಕಡೆಗೆ ಪಶ್ಚಾತ್ತಾಪ ಪಟ್ಟು ನಾವೇನು ಮಾಡಬೇಕು? ತಿರುಗಿಕೊಂಡು ದೇವರ ಮಕ್ಕಳಾಗಿ ಜೀವಿಸುವಂಥವ್ರಾಗಬೇಕು ಪ್ರಿಯರೇ. ಕಾರಣ ಏನಂತಂದರೆ, ದೇವರು ಆಜ್ಞೆ ಮಾಡಿದ್ದಾನೆ, ನೀವು ಪಶ್ಚಾತ್ತಾಪ ಪಡಲೇಬೇಕೆಂಬುದಾಗಿ ದೇವರು ಹೇಳಿದ್ದಾರೆ. ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಂಡಾದ ಮೇಲೆ ನೀವು ಸತ್ಕ್ರಿಯೆಗಳನ್ನು ಮಾಡುವಂಥವ್ರಾಗಬೇಕು. ನಿಮ್ಮಲ್ಲಿ ಆ ಕಾರ್ಯಗಳು ಕಾಣಿಸುವಂಥವುಗಳು ಆಗಬೇಕು. ದೇವರು ಹೇಳಿದ್ದಾರೆ, ನಿರ್ಜೀವ ಕ್ರಿಯೆಗಳೆಲ್ಲವನ್ನು ನೀವು ಬಿಟ್ಟು ದೇವರ ವಿಷಯದಲ್ಲಿ, ದೇವರ ಆಜ್ಞೆಗಳು, ದೇವರು ಹೇಳಿರ್ತಕ್ಕಂಥ ವಿಷಯ ಸಂಗತಿಗಳಿಗೆ ಒಳಗಾಗಿ ಜೀವಿಸುವಂಥವರು ಆಗಿರಬೇಕು. ಮತ್ತೆ ಇವತ್ತಿನ ದಿವಸ ನಾವು ನೋಡ್ಲಿಕ್ಕಿದ್ದೇವೆ ಏನಂತೇಳಿ, ನಾವು ನೋಡಿದಂಥವರಾಗಿದ್ದೇವೆ ಏನಂತೇಳಿ ಅಂತಂದರೆ, ನೀನು ಯಾವ ಸ್ಥಿತಿಯಲ್ಲಿ ಬಿದ್ದಿದೆಯೋ ಪುನಃ ನಿನ್ನ ತಪ್ಪುಗಳನ್ನು ನೀನು ತಿಳಿದುಕೊಂಡು ಜ್ಞಾಪಕ ಮಾಡಿಕೊಂಡು ಮೊದಲು ಯಾವ ಒಂದು ಭಕ್ತಿಯ ಕಾರ್ಯಗಳನ್ನು ನೀನು ಮಾಡ್ತಾ ಇದ್ದೀಯೋ ಅದೇ ಭಕ್ತಿಯ ಕಾರ್ಯಗಳನ್ನು ನೀನು ಮಾಡಬೇಕೆಂಬುದಾಗಿ ದೇವರು ನಮಗೆ ಅವಕಾಶ ಕೊಟ್ಟಿರುವಂಥದ್ದನ್ನು ಬದಲಾವಣೆ ಮನಸ್ಸು ಹೊಂದಿಕೊಂಡು 2ನೇ ಅಧ್ಯಾಯ 5ನೇ ವಚನ ಪ್ರಕಟಣೆ ಪುಸ್ತಕ ಕೊನೆಯದಾಗಿ ಓದಿಕೊಳ್ಳೋಣ.
ಆದುದರಿಂದ
ಆದುದರಿಂದ ನೀನು ಎಲ್ಲಿಂದ ಬಿದ್ದಿದೀಯೋ ಅದನ್ನು ನಿನ್ನ ನೆನಪಿಗೆ ತಂದುಕೊಂಡು ದೇವರ ಕಡೆಗೆ ತಿರುಗಿಕೋ. Hallelujah, praise lord. ಏನ್ ಮಾಡ್ಬೇಕಂದ್ರಿ? ದೇವರ ಕಡೆಗೆ ತಿರುಗಬೇಕು. Hallelujah, praise lord. ಒಂದು ವೇಳೆ ದೇವರ ಒಂದು ಭಕ್ತಿಯ ವಿಷಯದಲ್ಲಿ ಸಭೆಯ ಯಾವುದಾದ್ರೂ ಒಂದು ಸ್ಥಿತಿಯಲ್ಲಿ ನೀನು ಬಿದ್ದು ಹೋಗಿದ್ರೆ ಪುನಃ ನಿನ್ನ ಭಕ್ತಿಯ ಜೀವಿತ ನೀನೇನು ಮಾಡಬೇಕು? ಕಟ್ಟಿಕೊಳ್ಳಬೇಕು. Hallelujah, praise lord. ಅದಕ್ಕಾಗಿ ಅವತ್ತಿನ ದಿವಸ ಆ ಒಂದು ಕಾರ್ಮೆಲ್ ಎನ್ನುವಂಥ ಬೆಟ್ಟದ ಮೇಲೆ ನಾವು ನೋಡ್ತಾ ಇದ್ದೇವೆ, ಪ್ರವಾದಿಯಾಗಿರ್ತಕ್ಕಂಥ ಎಲಿಯನು ಎಲ್ಲ ಜನರನ್ನ ಕರೆದು ಏನು ಮಾಡ್ತಾ ಇದ್ದಾನ್ರಿ? ಬಲಿಪೀಠವನ್ನು ಕಟ್ಟಿಸಿ ಆತನು ಏನು ಮಾಡ್ತಾ ಇದ್ದಾನೆ? ಯಜ್ಞ ಕೊಡಬೇಕಾದ್ರೆ ಆತನು ಎಲ್ಲ ಜನರ ಮುಂದೆ ಅರಿಕೆ ಮಾಡ್ತಾ ಇದ್ದಾನೆ, ನಿಜವಾದ ದೇವರು ಯಾರೆಂಬುದಾಗಿ ಇವಾಗಾದ್ರೂ ನೀವು ಏನು ಮಾಡ್ರಿ, ತಿಳಿದುಕೊಳ್ಳ್ರಿ. ಒಂದು ವೇಳೆ ಇಷ್ಟು ದಿವಸ ನೀವು ತಪ್ಪಾಗಿ ನಡೆದಿದ್ದೀರಿ, ಈಗಲಾದರೂ ದೇವರು ನಿಮ್ಮ ಮುಂದೆ ಮಾಡುವಂಥ ಈ ಕಾರ್ಯವನ್ನು ತಿಳಿದುಕೊಂಡು ನೀವು ಸಂಪೂರ್ಣವಾಗಿ ದೇವರನ್ನು ನಂಬಿ ರಕ್ಷಣೆಯ ಮಾರ್ಗದಲ್ಲಿ ಸ್ಥಿರವಾಗಿ, ಭಕ್ತಿಯ ಮಾರ್ಗದಲ್ಲಿ ಸ್ಥಿರವಾಗಿ, ಆತನ ಒಂದು ಧರ್ಮಶಾಸ್ತ್ರ ಆಜ್ಞೆಯ ವಿಧಿಗಳಲ್ಲಿ ಸ್ಥಿರವಾಗಿ ನೀವು ನಿಲ್ಲಿರಿ ಎಂಬುದಾಗಿ ಹೇಳಿದಾಗ ದೇವರು ಆಕಾಶದಿಂದ ಏನು ಮಾಡಿದ್ರಂತ್ರಿ? ಅಗ್ನಿಯನ್ನು ಇಳಿಯ ಮಾಡಿದ್ರು. ಹಲ್ಲೆಲೂಯಾ, ಪ್ರೈಸ್. ಅದರ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಮೊದಲ ಅರಸುಗಳ ಪುಸ್ತಕ 18ನೇ ಅಧ್ಯಾಯದಲ್ಲಿ ಅದರ ಕುರಿತಾಗಿ ವಿಶೇಷವಾಗಿ ನಾವು ನೋಡ್ತಾ ಇರ್ತೀವಿ ಪ್ರಿಯರೇ. ಅದಕ್ಕಾಗಿ ಅವರು ಪುನಃ ಜನರೆಲ್ಲರೂ ಕೂಡ ಎಲೀಯನಿಗೆ ಏನು ಮಾಡಿದ್ರಂತ್ರಿ? ಆ ಒಂದು ಬಲಿಪೀಠವನ್ನು ಕಟ್ಟುವುದಕ್ಕಾಗಿ ಎಲ್ಲ ವಿಧದಲ್ಲಿ ಅವ್ರು ಏನು ಮಾಡಿದ್ರಂತೆ? ಸಹಾಯ ಮಾಡಿದ್ರು ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಪೇತ್ರನು ಕೂಡ ಪಶ್ಚಾತ್ತಾಪ ಪಟ್ಟು ಪುನಃ ಪೇತ್ರನು ಏನು ಮಾಡಿದ? ತಿರುಗಿಕೊಂಡ ಪ್ರಿಯರೇ. ಇವತ್ತು ನಾನು ನೀನು ಒಂದು ವೇಳೆ ದೇವರ ಮಾರ್ಗದಲ್ಲಿ ಸಭೆಯಾಗಿ ಕೂಡಿ ಬಂದಾಗಲೂ ಕೂಡ ಒಂದು ವೇಳೆ ನಾವು ಯಾವುದಾದ್ರೂ ಸಂಗತಿ ವಿಷಯಗಳಲ್ಲಿ ತಪ್ಪಿ ಹೋಗಿದ್ರೆ ನಮ್ಮನ್ನು ನಾವೇನು ಮಾಡೋಣ? ಸಂಪೂರ್ಣವಾಗಿ ಸ್ಥಿರವಾಗಿ ದೇವರ ಕಡೆಗೆ ನಾವು ನಿಲ್ಲಿಸುವಂಥ ವ್ಯಕ್ತಿಗಳಾಗಿ ನಮ್ಮ ಜೀವಿತವನ್ನು ಕಟ್ಟಿಕೊಳ್ಳುವಂಥ ವ್ಯಕ್ತಿಗಳಾಗಿ ನಾವು ರೂಪಾಂತರಪಡಿಸಿಕೊಳ್ಳುವಂಥವರಾಗೋಣ ಪ್ರಿಯರೇ. ಹಲ್ಲೆಲೂಯಾ, ಪ್ರಿಯರೇ. ಈ ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ಪಶ್ಚಾತ್ತಾಪ ಉಳ್ಳವರಾಗಿ ದೇವರ ಸಮೀಪಕ್ಕೆ ಬರಬೇಕು. ಬರುವಾಗ ನಾವು ನೋಡ್ತಾ ಇದ್ದೇವೆ, ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ಬರುವಂಥದ್ದು ಮೊದಲನೇದಾಗಿ ಪಾಪಗಳು ಅಳಿಸಲ್ಪಡುವಂಥ ಒಂದು ಸ್ಥಿತಿಯ ಕಡೆಗೆ ನಿನ್ನನ್ನು ನಡೆಸುವಂಥದ್ದಾಗಿದೆ. ದೇವರ ಪರಲೋಕದಲ್ಲಿ ಸಂತೋಷವನ್ನು ದೂತರ ಮುಂದೆ ಅದು ಮಾಡುವಂಥದ್ದಾಗಿದೆ ಪ್ರಿಯರೇ. ಸಂತೋಷವನ್ನು ಪರಲೋಕದಲ್ಲಿ ತರುವಂಥದ್ದು ಆಗಿದೆ. ನೀನು ಮಾಡುವಂಥ, ನೀನು ನಿನ್ನ ಜೀವಿತವನ್ನು ಮಾರ್ಪಡಿಸಿಕೊಳ್ಳುವಾಗ, ಬದಲಾಯಿಸಿಕೊಳ್ಳುವಾಗ, ಮಾರು ಮನಸ್ಸನ್ನು ಹೊಂದುವಾಗ ಪರಲೋಕದಲ್ಲಿ ಸಂತೋಷ. ನೀನು ನಾಶನದಿಂದ ತಪ್ಪಿಸಿಕೊಳ್ಳಬೇಕಾದರೆ ನೀನು ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ಸಹೋದರ ಸಹೋದರಿ, ನೀನು ಎಲ್ಲಿಂದ ಬಿದ್ದಿದೆಯೋ ಅದನ್ನು ನೀನು ನೆನಪಿಗೆ ತಂದುಕೊಂಡು ದೇವರ ಕಡೆಗೆ ತಿರುಗಿಕೋ ಎಂಬುದಾಗಿ ದೇವರು ನಮ್ಮೆಲ್ಲರನ್ನು ಸಭೆಯಾಗಿರುವಂಥ ನಮ್ಮನ್ನು ಕೂಡ ಎಚ್ಚರಿಸ್ತಾ ಇದ್ದಾನೆ. ಸಂಪೂರ್ಣವಾಗಿ ಈ ಸಮಯದಲ್ಲಿ ನಾವು ದೇವರಿಗೆ ಒಳಗಾಗಿ ಜೀವಿಸುವಂತರಾಗೋಣ. ಹಲ್ಲೆಲೂಯಾ. ಮಹೋನ್ನತರು ಮಹಾಪರಿಶುದ್ಧನಾದ ಮಹಾದೇವರು ನಿಮಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ ಬಿತ್ತಿದಂಥ ಬೀಜ 100ರಷ್ಟು ಫಲ ಕೊಡಂತ ಸಹಾಯ ಮಾಡಿ ನಡೆಸು. ಯಾವ ವಿಷಯದಲ್ಲಿ ಸ್ವಾಮಿ ಕರ್ತನೆ ತಪ್ಪಿ ಹೋಗದ ಹಾಗೆ ನೀನು ಸಹಾಯ ಒದಗಿಸಿಕೊಡಪ್ಪ. ನೀನು ಒಳ್ಳೆ ದೇವರಾಗಿದ್ದೀಯ, ಒಳ್ಳೆ ಕರ್ತನಾಗಿದ್ದೀಯ. ಸ್ತೋತ್ರ ಕರ್ತನೆ ದೇವರೇ, ವಿಶೇಷವಾಗಿ ಈ ಸಮಯದಲ್ಲಿ ಜ್ಞಾಪಕ ಮಾಡಿಕೊಳ್ತಾ ಇದ್ದೀವಪ್ಪ. ಕರ್ತನೆ, ಪಶ್ಚಾತ್ತಾಪಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕು ಎನ್ನುವಂಥ ಒಂದು ಸಂದೇಶವನ್ನು ಸ್ವಾಮಿ ನನಗೂ ನಮ್ಮೆಲ್ಲರಿಗೂ ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರಗಳಪ್ಪ. ಅನೇಕ ಜನರು ಪಶ್ಚಾತ್ತಾಪ ಪಡಲಾರದೆ, ಅನೇಕರು ನಿನ್ನ ಕಡೆಗೆ ತಿರುಗಿಕೊಳ್ಳಲಾರದೆ ಸ್ವಾಮಿ ಬೆಂಕಿಯ ಬಾಯೊಳಗೆ ಸ್ವಾಮಿ ಅವರು ಸಿಲುಕಿಕೊಂಡು ಒದ್ದಾಡ್ತಾ ಇದ್ದಾರಪ್ಪ. ಮುಂದೆ ಅದು ಭಯಂಕರವಾದಂಥ ನಾಶನದ ಕಡೆಗೆ ಅವರನ್ನು ನಡೆಸುವಂಥದ್ದಾಗಿದೆ ಎಂಬುದಾಗಿ ಸತ್ಯವೇದದಲ್ಲಿ ಅನೇಕ ಸಾರಿ ನೀನು ಬರೆಸಿದ್ದೆ. ಸ್ತೋತ್ರಗಳಯ್ಯ.
ದೇವರೇ, ನಮ್ಮನ್ನಾದರೂ ಸ್ವಾಮಿ ಆ ಸ್ಥಿತಿಯ ಕಡೆಗೆ ನಡೆಸದೆ ನೀನು ಸಂಪೂರ್ಣವಾಗಿ ಕರೆತಂದಿದ್ದಕ್ಕಾಗಿ ನಿನಗೆ ಅನಂತ ಕೃತಜ್ಞತೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದೆ ಸ್ವಾಮಿ. ಕೇಳಿದಂಥ ವಾಕ್ಯ ಬಿತ್ತಿದಂಥ ಬೀಜ 100ರಷ್ಟು ಫಲ ಕೊಡುವ ಹಾಗೆ ನೀವು ತಾನೇ ಸಹಾಯ ಮಾಡಿ ಎಲ್ಲ ನಿನ್ನ ಚಿತ್ತ ನೆರವೇರಿಸಿ ನಡೆಸಿ ನೀವು ತಾನೇ ಮಹಿಮೆ ಹೊಂದುತ್ತಾ ಬರಬೇಕೆಂಬುದಾಗಿ ಅತಿ ಬೇಗನೆ ಬರಲಿರುವ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಅರ್ಪಿಸಿ ಇವರೆಲ್ಲರ ಜೀವಿತಗಳನ್ನು ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತಾ ಬೇಡಿರುವಂಥದ್ದೆಲ್ಲವನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಈ ಒಂದು ಗ್ರಾಮದಲ್ಲಿ ಒಳ್ಳೆಯ ಆಲಯಕ್ಕಾಗಿ ಸ್ಥಳವನ್ನು ಬೇಡ್ತಾ ಇದ್ದೇವಪ್ಪ ದೇವರೇ, ನೀನು ಕರುಣಿಸು ಸ್ವಾಮಿ, ಅದ್ಭುತವನ್ನು ಮಾಡಪ್ಪ. ಅನೇಕ ಆತ್ಮಗಳು ನಿನ್ನ ಸನ್ನಿಧಾನಕ್ಕೆ ಬರುವಂತೆ, ಬಂದು ಹೋದಂಥವ್ರು ಪುನಃ ಕರ್ತನೆ ನಿನ್ನ ಬಳಿಗೆ ಬಂದು ಸ್ಥಿರವಾಗಿ ನಿಲ್ಲುವಂತೆ ಕರ್ತನೆ, ಕರ್ತನೆ ಸ್ವಾಮಿ, ಚಂಚಲ ಸ್ವಭಾವ ಸಂಪೂರ್ಣವಾಗಿ ದೂರ ಮಾಡು ಸ್ವಾಮಿ. ನಿನ್ನಲ್ಲಿ ನಿಶ್ಚಲರಾಗಿ ಕರ್ತನೆ ಸ್ವಾಮಿ ಸ್ಥಿರಚಿತ್ತರಾಗಿ ನಿನ್ನನ್ನು ಹಿಂಬಾಲಿಸಿ ನಡೆಯುವ ಮಕ್ಕಳಾಗುವಂತೆ, ಲೋಕದ ಕಾರ್ಯಗಳಲ್ಲಿ ಕರ್ತನೆ ಸ್ವಾಮಿ ಸಿಲುಕಿಕೊಳ್ಳದೆ ಸೈತಾನನ್ನು ಹಾಕುವಂಥ ಅಗ್ನಿ ಬಾಣಗಳನ್ನು ಆರಿಸುವ ಹಾಗೆ ಸ್ವಾಮಿ ಆತ್ಮಿಕ ಬಲಶಕ್ತಿ ಆರೋಗ್ಯವನ್ನು ಸ್ವಾಮಿ ನೀನು ಅನುಗ್ರಹಿಸಿ ನಡೆಸಿ ನಿನ್ನ ಚಿತ್ತ ನೆರವೇರಿಸಿ ನಡೆಸ್ತಾ ಬರಬೇಕೆಂಬುದಾಗಿ ದೇವರೇ ನಿನ್ನಲ್ಲಿ ಪಶ್ಚಾತ್ತಾಪ ಪಟ್ಟು ನಿನ್ನಲ್ಲಿ ಸ್ವಾಮಿ ತಿರುಗಿಕೊಂಡು ನಿನ್ನಲ್ಲಿ ಸ್ವಾಮಿ ಕರ್ತನೆ ಸ್ವಾಮಿ ಜೀವಿಸುವ ಮಕ್ಕಳಾಗುವಂತೆ ನಮ್ಮೆಲ್ಲರನ್ನು ಅಣಿಗೊಳಿಸಿ ಸಿದ್ಧಪಡಿಸಿ ನಡೆಸಿ ಮಹಿಮೆ ಹೊಂದುತ್ತಾ ಬರಬೇಕೆಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಅರ್ಪಿಸಿ ಹೊಂದಿದ್ದೇವೆ ಪರಮ ತಂದೆ, ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರೆ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸಬೇಕು, ಅಲಂಕರಿಸಿ ಬಲಪಡಿಸಬೇಕು. ಕೂಡಿ ಬಂದರೆ ಇವರ ಸಂಗಡಲ್ಲೂ ಸಕಲ ಸದ್ಭಕ್ತರ ಸಂಗಡಲ್ಲೂ ಪ್ರಪಂಚದಲ್ಲಿ ಎಲ್ಲ ಮನುಷ್ಯರ ಸಂಗಡಲ್ಲೂ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ. ಆಮೇನ್.